ಅಯೋಧ್ಯ ಸರಾಯು, ಅಯೋಧ್ಯದ ಸರಾಯು.
शाम को आ जाते हैं डेली?
डेली नहीं आते, आज बहुत दिन के बाद आ रहे हैं।
हाँ, ऐसा है। जाता है भैया, जाता हो क्या तुम पूछते रहते सब। यूट्यूब है ಸುಮಾರು ಲೋಕ ಮಾರ ಮರ್ಯಾದ ಕಾಳಾದ ಅಡಿಗೆ ವರ್ಷ ಕಾಳ ನೀ ಅಸಲ ಚೇಂಜ್ ಆಗುತ್ತೆ, ಚೇಂಜ್ ಆಗುತ್ತೆ.
भैया
ಸರಾಯು ಅಯೋಧ್ಯೆ ಒಂದೇ ವರ್ಷದಲ್ಲಿ ಎರಡನೇ ಸಲ ರಾಮನ ದರ್ಶನ ಭಾಗ್ಯ. ಜೈ ಶ್ರೀರಾಮ್. ಅಯೋಧ್ಯೆ ಜನಸಾಗರ. ಎಲ್ಲಿದ್ದೀರಾ, ಎಲ್ಲಿ ಹೋದಿರಾ? ರಾಮಂದಿರ. ಒಂದೇ ವರ್ಷದಲ್ಲಿ ಎಷ್ಟು ಬದಲಾವಣೆ! ಒಂದು ವರ್ಷ ಸಹ ಆಗಲಿಲ್ಲ. ಕಳೆದ ಜೂನಲ್ಲಿ ಬಂದಿದ್ದು, ಇವತ್ತು ಇಷ್ಟ ಆಗಿದೆ. ಇದು ಖುಷಿ ಕೊಟ್ಟ ವಿಚಾರ. ಎಷ್ಟೇ ಜನ ಬರಲಿ, ನಾವಿದ್ದೇವೆ ಬನ್ನಿ ಅಂತ. ಅಲ್ಲಿಂದ ಹೊರಟಿದ್ದು ಇಲ್ಲಿವರೆಗೂ ಹೋಗ್ತಾ ಇರುವುದೇ. ರಾಮಂದಿರ ರಾಮಂದಿರ. ಏ ಯಾಕದೆ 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 ತಗದನಕ ಯಾಕದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕೆಲಸ ಆಗ್ತಾನೇ ಇದೆ. ಇಷ್ಟು ಜನದಟ್ಟಣೆ, ಇಷ್ಟು ಭಕ್ತ ಸಾಗರ, ಆದರೂ ಒಂದು ಗಂಟೆ ನಲವತ್ತೈದು ನಿಮಿಷದ ಒಳಗಡೆ ಶ್ರೀ ರಾಮಲಲ್ಲನ ದರ್ಶನ ಆಗಿದೆ. ಕೆಲಸ ತುಂಬಾ ಇದೆ, ಆಗ್ತಾನೇ ಇದೆ.
अभी खुले हुए हैं। आप लोग जल्दी से जल्दी श्री राम जन्मभूमि पहुंचकर भगवान श्री राम के दर्शन कर अपने अपने घरों की ओर प्रस्थान करें तथा आने वाले अगले श्रद्धालुओं के लिए स्थान खाली कर दें।
ಹೋಗುವಾಗ ಯಾವ ರೀತಿ ಇತ್ತು, ಬರುವಾಗಲೂ ಅದೇ ರೀತಿ ಇದೆ, ಏನ್ ಚೇಂಜಸ್ ಇಲ್ಲ.